ಎಲ್ಲರೂ ಕೂತ್ಕೊಂಡು ನೋಡ್ಬೋದು.
ಏನ್ ಇಷ್ಟ ಆಯ್ತು?
ನಂಗೆಲ್ಲನೂ ಇಷ್ಟ ಆಯ್ತು. ಮಕ್ಕಳದೆಲ್ಲ ಆಯ್ತು, ಎಲ್ಲನೂ ತುಂಬ ಇಷ್ಟ ಆಯ್ತು.
ಕಾಮಿಡಿ ಹೇಗಿತ್ತು?
ಕಾಮಿಡಿ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡಿ.
ಈಗ ನಿಮ್ಗೆ ಮೂರು ಜನ ಇದು ಪೇರ್ ಇದಾರಲ್ಲ, ಯಾರ್ದು ಜಾಸ್ತಿ ಆಕ್ಟಿಂಗ್ ಇಷ್ಟ ಆಯ್ತು?
ಮೂರು ಮಕ್ಕಳದ್ದು ಚೆನ್ನಾಗಿದೆ. ಹಿಂಗೆ ಕಡೆ ಮಾಡೋರು.
ನಾನು ಕಡೆ ಮಠ ರಂಜಿ.
ಒಂದೂವರೆ ಗಂಟೆ ಕಾಮಿಡಿ ಇದೆ ಅಂತ ಜನ ಹೇಗಿರುತ್ತೋ ಅಂತ ಅನ್ಕೊಂಡಿದ್ವಿ. ಕಾಮಿಡಿ ಜೊತೆ ಎಮೋಷನ್ಸು, ಮೆಸೇಜು ಎಲ್ಲ ಚೆನ್ನಾಗಿದೆ ಸರ್.
ಓವರ್ ಆಲ್ ಆಗಿ ನಿಮ್ಗೆ ಔಟ್ ಆಫ್ ಟೆನ್ ಎಷ್ಟು ಕೊಡ್ಬೋದು?
ಸೆವೆನ್ ಕೊಡ್ಬೋದು ಸರ್.
ಸೆವೆನ್. ಯಾರ ಪರ್ಫಾರ್ಮೆನ್ಸ್ ನಿಮ್ಗೆ ಜಾಸ್ತಿ ಇಷ್ಟ ಆಯ್ತು?
ಎಲ್ರದ್ದು ಏನು ಮೂರು ಜನ ಮೂರು ಪೇರ್ಸ್ ಇದ್ದಾರೆ, ಚೆನ್ನಾಗಿದೆ. ಸುಧಾಕರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹೇಗಿತ್ತು ಸರ್?
ಮೂವಿ ತುಂಬಾ ಚೆನ್ನಾಗಿತ್ತು. ಮೂವಿ ಎಲ್ಲ ಒಂದು ಮೆಸೇಜ್ ಇದೆ. ಪೇರೆಂಟ್ಸ್ಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು, ಎಲ್ಲ ಕೂತ್ಕೊಂಡು ನೋಡೋಂಥ ಪಿಕ್ಚರ್. ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಸರ್, ಕಾಮಿಡಿ ಹೇಗಿತ್ತು ಸರ್?
ಕಾಮಿಡಿ ತುಂಬಾನೇ ಚೆನ್ನಾಗಿತ್ತು. ಕಾಮಿಡಿ ಹೊಸಬ್ರಿಗೆ ಒಂದು ಅವಕಾಶ ಸಿಗ್ದಂಗೆ ಆಯ್ತು. ಎನ್ಕರೇಜ್ ಕೊಟ್ಟರೆ ಕನ್ನಡ ಪಿಕ್ಚರ್ ಇದೇ ಥರ ಬೆಳೀತದೆ ಅನ್ನೋದು ನಮ್ಮ ಅನಿಸಿಕೆ.
ಸರ್, ನಿಮ್ಗೆ ನಿಮ್ ಪ್ರಕಾರ ಯಾರು ಚೆನ್ನಾಗಿ ಆಕ್ಟ್ ಮಾಡಿದ್ರು ಮೂರು ಪೇರಲ್ಲಿ?
ಎಲ್ಲ ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪೇರೆಂಟ್ಸ್ ಎಲ್ಲ ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೊಸಬರಿಗೆ ಒಂದು ಅವಕಾಶ ಕೊಟ್ಟರೆ ಇನ್ನೂ ಪಿಕ್ಚರ್ ಬೆಳೀತದೆ. ತುಂಬಾ ಚೆನ್ನಾಗಿದೆ ಎಲ್ಲ.
ಸಖತ್ ಖುಷಿ ಆಗ್ತೈತೆ ಸರ್. ಅದು ನಾವು ಶಾರ್ಟ್ ಫಿಲ್ಮ್ ಮಾಡ್ಕೊಂಬಂದು ಇಷ್ಟು ದಿನ, ಇವಾಗ ನಾವು ಸಿಲ್ವರ್ ಸ್ಕ್ರೀನಿಗೆ ಬಂದಿದ್ದೀವಿ. ದೊಡ್ಡ ಸ್ಕ್ರೀನಿಗೆ ಬಂದಾಗ ಶಾರ್ಟ್ ಫಿಲ್ಮಲ್ಲಿ ಮಾಡಿದ್ದಕ್ಕಿಂತ ಜಾಸ್ತಿ ಸಪೋರ್ಟ್ ಜನ ನಮಗೆ ಇಲ್ಲಿ ಬಂದು ಲೈವಲ್ಲಿ ತೋರಿಸ್ತಾ ಇರೋದ್ರಿಂದ ನನಗಿನ್ನು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಯಶ್ ಸರ್ ಕೂಡ ನಮ್ಮ ಅಮೃತಾಂಜನ್ಗೆ ಸಪೋರ್ಟ್ ಮಾಡ್ತಾರೆ. So thank you so much Yash sir. ಹಾಗೆ ರವಿಚಂದ್ರನ್ ಸರ್ ಕೂಡ ನಮಗೆ ಮೀಟ್ ಮಾಡಿ ವಿಶ್ ಕೂಡ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ ನ್ಯೂ ಕಮರ್ಸ್ಗೆ ಈ ಥರ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಸ್ಟಾರ್ಸ್ಗಳೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಿರೋದು ತುಂಬ ಅಂದರೆ ತುಂಬ ಖುಷಿ ಇದೆ ಸರ್.
ಓಕೆ ಮೇಡಮ್, ಒಳ್ಳೇದಾಗಲಿ.
Thank you, thank you so much.
Family audience, ತುಂಬ ಏಜ್ ಆದವರು ಎಲ್ಲರೂ ಬಂದ್ಬಿಟ್ಟು ನನ್ನ ಸೀನ್ಸ್ನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ, ಇದನ್ನ ಚೆನ್ನಾಗಿ ಮಾಡಿದ್ರಿ, ಅದನ್ನ ಚೆನ್ನಾಗಿ ಮಾಡಿದ್ರಿ, ತುಂಬ ನಕ್ಕಿದ್ವಿ ನಿಮ್ಮ ಪಾತ್ರ ಬಂದಾಗ ಸ್ಕ್ರೀನ್ ಮೇಲೆ ಅಂತ ಎಲ್ಲ ಮೆನ್ಷನ್ ಮಾಡಿ ಹೇಳ್ತಾ ಇರೋದು ತುಂಬ ಖುಷಿ ಆಗ್ತಿದೆ ಸರ್.
ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡಿ ಫಸ್ಟ್ ಟೈಮ್ ನೋಡ್ಕೊಂಡ್ಮೇಲೆ ಬಿಗ್ ಸ್ಕ್ರೀನ್ ಮೇಲೆ ಹೇಗಿತ್ತು ಮೇಡಮ್?
ಹೌದು, ಅದೊಂಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಸರ್, ತುಂಬ ಅದೊಂಥರ ಸ್ಪೆಷಲ್ ಫೀಲಿಂಗ್ ಅದು. ನೀವೆಲ್ಲ ಸಿನಿಮಾ ನೋಡಿದ್ರಾ?
ನೋಡಿ.
ಹೇಗೆ ಅನ್ನಿಸ್ತು ಸರ್? ನೀವೇ ಹೇಳಬೇಕು ನಮಗೆ.
ಚೆನ್ನಾಗಿತ್ತು.
ಇಷ್ಟು ದಿನ ನಾವು ಹೇಳ್ತಾ ಇದ್ವಿ ನಮ್ಮ ಸಿನಿಮಾ ಹೇಗಿತ್ತು ಅಂತ, ಇವಾಗ ನಿಮ್ಮ ಮುಂದೆ ತಂದ್ಬಿಟ್ಟಿದೀವಿ. ಸೊ ನೀವು ಹೇಳ್ಬೇಕು ಹೇಗಿತ್ತು, ಯಾವ ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು ಅಂತ ನೀವು ಹೇಳಬೇಕು.
ಎಲ್ಲ correct.
Thank you, thank you.
Thank you.
ಮಾತಾಡುವ. ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ಅಮೃತಾಂಜನ್ ಮೂವಿ ಬೇರೆ ಲೆವೆಲ್ ಆಗಿದೆ. ಸೊ ಒಂದು ಧ್ರುವ ಸರ್ಜಾ ಅಭಿಮಾನಿ ಆಗಿ ಹೇಳ್ತಾ ಇದ್ದೀನಿ. ಸೊ ನಮ್ಮ ಅಣ್ಣನ ಮನೆ ಮುಂದೆ ವಾರ ವಾರ ತುಂಬ ಜನ ಕಲಾವಿದರು, ತುಂಬ ಜನ ಟ್ಯಾಲೆಂಟ್ ಇರೋರು ಬರ್ತಾರೆ. ಸೊ ಇವತ್ತು ತುಂಬ ಜನಕ್ಕೆ ಗೊತ್ತು, ನಮ್ಮ ಬ್ರೋ ಬೇರೆ ಲೆವೆಲಾಗಿ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಎಲ್ಲರಿಗೂ ಮೀಡಿಯಾದವ್ರಿಗೆ ಹೇಳೋದು ಇಷ್ಟೇ, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತೀರಾ. Thank you so much. Amrutanjan movie ನಿಮ್ಮಿಂದನೇ ನಿಮ್ಮಿಂದನೇ ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ಆಗಿಲ್ಲ ಅಂದ್ರೆ ಕಾರ್ತಿಕ್ ಬ್ರೋ ಗೊತ್ತಲ್ಲ, ಕಾಳಿಯಮ್ಮ ಅಂತ ಹೇಳ್ತಾ ಇದ್ದೆ, ಸುಡ್ಗಾಡಿಂದ ಎದ್ದಿ ಬಂದು ಕಾಳಿಯಮ್ಮ ರೂಪ ತಗೊಂಡು ಕೊಡ್ತಾ ಇರೋದ ಎಲ್ಲ ಮೈಕುಗಳಿಗೆ ding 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 ding. Thank you so much. All the best Amrutanjan movie. Love you Dhruva boss. Thank you, thank you.